ಏನೂ ಮಾಡದೇನೂ ಅಧಿಕಾರದಲ್ಲಿರೋದು, ಜನ ಹೇಗೂ ತನ್ನನ್ನು ಗೆಲ್ಲಿಸ್ತಾರೆ ಅನ್ನೋ ಭಂಡತನ ಅಥವಾ ತನ್ನನ್ನೇ ಗೆಲ್ಲಿಸುವಂತೆ ಮಾಡಬಲ್ಲ ಬಲ ಒಬ್ಬ ರಾಜಕಾರಣಿಯನ್ನ ಹೇಗೆ ಜನವಿರೋಧಿಯನ್ನಾಗಿ ಮಾಡಬಲ್ಲದು ಅನ್ನೋದಕ್ಕೆ ಉದಾಹರಣೆಯಾಗಬಲ್ಲ ರಾಜಕಾರಣಿಗಳಲ್ಲಿ RV Deshpande ಕೂಡ ಒಬ್ಬರು. ಮತ್ತು ಈ ಅಧಿಕಾರದ ಮದ ಕಡೆಗೆ ನಾಲಿಗೆ ಮೇಲೇನೂ ಬಂದು ಕುಣಿಯತೊಡಗತ್ತೆ ಅನ್ನೋದಕ್ಕೆ ಅವರಾಡಿರುವ ಒಂದು ಮಾತು ದೊಡ್ಡ ಸಾಕ್ಷಿ. Congress ನ ಹಿರಿಯ ನಾಯಕ, ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಶಾಸಕ ದೇಶಪಾಂಡೆಯ ಆ ಮಾತು ಈಗ ತೀವ್ರ ವಿವಾದ ಎಬ್ಬಿಸಿದೆ. ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಭಾಗ್ಯ ಯಾವಾಗ ಅಂತ ಕೇಳಿದ ಪತ್ರಕರ್ತೆಯೊಬ್ಬರಿಗೆ ನಿಮ್ಮ ಹೆರಿಗೆ ಬೇರೆ ಕಡೆ ಮಾಡಿಸೋಣ ಅಂತ ಅಸಭ್ಯವಾಗಿ ಒಬ್ಬ ಹಿರಿಯ ನಾಯಕ ಉತ್ತರ ಕೊಡ್ತಾನೆ ಅಂತಂದ್ರೆ ಅದೆಂಥ ಉದ್ದಟತನ ಅಲ್ವಾ? ಬಡವರು, ಸಾಮಾನ್ಯ ಜನ ಬಂದು ಅಂತಹ ನಾಯಕನ ಬಳಿ ಏನಾದ್ರೂ ಕೇಳೋಕೆ ಸಾಧ್ಯ ಆಗತ್ತಾ? ಜಿಲ್ಲೆಯಲ್ಲಿ ಜೋಯ್ಡಾ ತಾಲೂಕಿಗೆ ಉತ್ತಮ ಸರ್ಕಾರಿ ಆಸ್ಪತ್ರೆ ಇಲ್ಲದೆ ಇರೋದ್ರಿಂದ ಗರ್ಭಿಣಿಯರಿಗೆ ಭಾರಿ ತೊಂದರೆ ಆಗಿದೆ ಅಂತ ಪತ್ರಕರ್ತೆ ವಾಸ್ತವ ವಿವರಿಸಿದ್ರೆ, ಆಸ್ಪತ್ರೆ ತರೋದಾಗಿರ್ಲಿ, ಆಕೆ ಹೇಳ್ತಿರೋದನ್ನ ಕೇಳಿಸ್ಕೊಳ್ಳುವ ಸಜ್ಜನಿಕೆನೂ ಇಲ್ಲದೆ ನಿಮ್ಮ ಹೆರಿಗೆಯನ್ನ ಬೇರೆ ಕಡೆ ಮಾಡಿಸ್ತೇವೆ ಬಿಡಿ ಅಂತ ಆಡಳಿತಾರೂಢ ಪಕ್ಷದ ನಾಯಕನೊಬ್ಬ ಹೇಳೋದು ಖಂಡಿತ ಅಕ್ಷಮ್ಯ. ಇದಕ್ಕಿಂತಲೂ ಜನ ವಿರೋಧಿ ನಿಲುವು ಬಹುಶಃ ಇರಲಾರದು.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆಂದ್ರೆ ಹೆರಿಗೆ ಇದ್ರೆ ಮಾಡಿಸ್ತೀನಿ, ನಿನ್ನೆಂದ್ರೆ ಹೆರಿಗೆ ಇದ್ರೆ ಮಾಡಿಸ್ತೀನಿ, ನಿನ್ನೆಂದ್ರೆ ಹೆರಿಗೆ ಇದ್ರೆ ಮಾಡಿಸ್ತೀನಿ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನ್ ಆಯ್ತಮ್ಮ, ಆಯ್ತು.
ಅವರಿಗೆ ಅದೆಷ್ಟು ಅಸಹನೆ ಅಂದ್ರೆ ಆಸ್ಪತ್ರೆ ಅಭಿವೃದ್ಧಿ ಅಂತ ಯಾರೂ ಕೇಳಲೇ ಕೂಡ್ದು, ಕೇಳಿದ ಕೂಡ್ಲೆ ಹೀಗೆ ದಮನಿಸಿ ಬಿಡುವ ಮಟ್ಟಿನ ಉಡಾಫೆತನ ತೋರಿಸ್ತಾರೆ, ಕಡೆಗಣಿಸ್ತಾರೆ. ಮತ್ತದು ಅವರಿಷ್ಟು ವರ್ಷಗಳಿಂದ ರೂಢಿಸ್ಕೊಂಡೇ ಬಂದಂತಿರುವ ನಡವಳಿಕೆ. ಉತ್ತರ ಕನ್ನಡದಲ್ಲಿ ಸೂಪರ್ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ನಿರ್ಮಾಣ ಚರ್ಚೆಗಳು ದಶಕಗಳಿಂದ ನಡೀತಾನೆ ಇವೆ, ಒತ್ತಾಯ ಕೇಳಿಬರ್ತಾನೆ ಇದೆ. ಜೋಯ್ಡಾಕ್ಕೆ ಆಸ್ಪತ್ರೆ ಬೇಕು ಅಂತ ಹಲವಾರು ವರ್ಷಗಳಿಂದ ಸ್ಥಳೀಯರು ಆಗ್ರಹ ಮಾಡ್ತಾನೆ ಬಂದಿದ್ದಾರೆ. ಇದೇ ಪ್ರಶ್ನೆಯನ್ನ ಕೇಳಿದ ಪತ್ರಕರ್ತೆಗೆ ಸೂಕ್ತ ಉತ್ತರ ನೀಡುವ ಬದಲು ಚಿಂತಿಸಬೇಡಿ, ನಿಮ್ಮ ಹೆರಿಗೆಯನ್ನ ನಾವು ಬೇರೆ ಕಡೆ ಮಾಡಿಸ್ತೇವೆ ಅಂತ ಹೇಳುವ ಮೂಲಕ ದೇಶಪಾಂಡೆ ದೊಡ್ಡ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಪ್ರಶ್ನೆ ಕೇಳಿದ ಪತ್ರಕರ್ತೆ ಈಗ ದೇಶಪಾಂಡೆ ಕ್ಷಮೆಯಾಚನೆಗೆ ಆಗ್ರಹಿಸಿದ್ದಾರೆ. ವಿಪಕ್ಷಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿವೆ. ವಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ Congress ಹಿರಿಯ ಶಾಸಕನನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿವೆ. ದೇಶಪಾಂಡೆ ಹೇಳಿಕೆ Congress ಸಿನ ಹೀನ ಮನಸ್ಥಿತಿ ಮತ್ತು ನೈತಿಕ ದಿವಾಳಿತನಕ್ಕೆ ಪುರಾವೆಯಾಗಿದೆ ಅಂತ ಬಿಜೆಪಿ ವಕ್ತಾರ ವಿಜಯ್ ಪ್ರಸಾದ್ ಕಿಡಿಕಾರಿದ್ದಾರೆ. ನಿಮ್ಮದು ಅದೆಂಥ ಕೀಳು ಮನಸ್ಥಿತಿ ಅಂತ ಜೆಡಿಎಸ್ ಪ್ರಶ್ನಿಸಿದೆ. ಹೀಗೆ ಹಳಿಯಾಳದ ಶಾಸಕನ ಅಸಭ್ಯ ಮತ್ತು ಹೊಣೆಗೇಡಿ ಮಾತು ಇಡೀ Congress ಅನ್ನೇ ಹೀಯಾಳಿಸೋದಕ್ಕೆ ಒಂದು ನೆಪವಾಗಿ ನಿಂತಿದೆ. Congress ಅನ್ನ ಜನ ಅಧಿಕಾರಕ್ಕೆ ತಂದ್ರು ಮತ್ತು Congress ನ ಇಂತಹ ನಾಯಕರು ಮತ್ತೆ Congress ಅನ್ನ ತೆಗೆದುಕೊಂಡು ಹೋಗಿ ಬೀದಿಯಲ್ಲಿ ನಿಲ್ಲಿಸ್ತಾರೆ. ಗೆಲ್ಲೋದು ಹೇಗೆ ಅಂತ ಗೊತ್ತಿರುವ ದೇಶಪಾಂಡೆ ಯಾವತ್ತೂ ಜನಪರ ಕೆಲಸ ಮಾಡ್ಲೇ ಇಲ್ಲ. ಅದರ ಅನಿವಾರ್ಯತೆಯೂ ತನಗಿಲ್ಲ ಅನ್ನೋ ನಿಲುವಿನಲ್ಲೇ ಅವರ ರಾಜಕೀಯ ನಡೀತಿದೆ. ಹಳಿಯಾಳ ಕ್ಷೇತ್ರದಲ್ಲಿರೋದು ಮರಾಠರ ಪ್ರಾಬಲ್ಯ, ನಂತರ ಮುಸ್ಲಿಮರು, ಕುಣಬಿಗಳು ಬರ್ತಾರೆ, ಬ್ರಾಹ್ಮಣರು ಕಡಿಮೆ. ಆದರೆ ಅಲ್ಲಿ ಗೆಲ್ಲೋದು ಮಾತ್ರ ದೇಶಪಾಂಡೆ. ಚುನಾವಣೆಯಲ್ಲಿ ಗೆಲುವು ಸಾಧಿಸಿದಂತೆ ಪಕ್ಷದಲ್ಲಿ ಪ್ರಭಾವಿ ನಾಯಕರಾಗಿ ಬೆಳೆದ ದೇಶಪಾಂಡೆ ಅನೇಕ ಬಾರಿ ಸಚಿವರೂ ಆಗಿದ್ದಾರೆ. ಸಣ್ಣ ಕೈಗಾರಿಕೆ, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ, ಕೃಷಿ, ತೋಟಗಾರಿಕೆ, ಕಂದಾಯ, ಕೌಶಲ್ಯಾಭಿವೃದ್ಧಿ ಸೇರಿದಂತೆ ಪ್ರಮುಖ ಖಾತೆಗಳನ್ನು ನಿರ್ವಹಿಸಿದ್ದಾರೆ. 10 ಮುಖ್ಯಮಂತ್ರಿಗಳೊಂದಿಗೆ ಕೆಲಸ ಮಾಡಿದ್ದಾರೆ. ಆದರೆ ಅವರ ಉತ್ತರ ಕನ್ನಡವನ್ನ ಅವತ್ತು ಎಲ್ಲಿತ್ತೋ ಅಲ್ಲೇ ಉಳಿಸಿದ್ದಾರೆ. ಸುದೀರ್ಘ ಕಾಲದ ಅನುಭವ, ಹಳಿಯಾಳದ ಉದ್ದಗಲವನ್ನೂ ಅರಿತಿರುವ ದೇಶಪಾಂಡೆಗೆ ಕ್ಷೇತ್ರವನ್ನ ಗೆಲ್ಲುವ ಸೂತ್ರ ಚೆನ್ನಾಗೇ ಗೊತ್ತು. ವಿರೋಧಿಗಳು ಅವರ ವಿರುದ್ಧ ಏನೇ ಆರೋಪ ಮಾಡಲಿ, ಅಪಪ್ರಚಾರ ಮಾಡಲಿ, ಅವರ ಲೆಕ್ಕಾಚಾರ ಬುಡಮೇಲು ಮಾಡಬಲ್ಲರು ಅಂತ Congress ಕೂಡ ನಂಬತ್ತೆ. 4 ದಶಕಗಳಿಗೂ ಮೀರಿ ಹಳಿಯಾಳ ಕ್ಷೇತ್ರದ ಮೇಲೆ ಬಿಗಿ ಹಿಡಿತ ಸಾಧಿಸಿರುವ ದೇಶಪಾಂಡೆ ಯಾರು ಏನ್ ಕೇಳಿದ್ರು ಅದನ್ನ ಕಿವಿಗೂ ಹಾಕೊಳ್ದೆ ಚುನಾವಣೆಯಲ್ಲಿ ಮಾತ್ರ ಗೆದ್ದು ತೋರಿಸಬಲ್ಲರು ಅನ್ನುವಂತಾಗಿದೆ. ಅವರ ಕ್ಷೇತ್ರ ಹಳಿಯಾಳದಲ್ಲಿ ರೈತರು ನೀರಾವರಿ ಯೋಜನೆ, ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಆಗ್ರಹ ಮಾಡ್ತಾನೆ ಬಂದಿದ್ದಾರೆ. ಕ್ಷೇತ್ರದ ಹಲವು ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ. ಆರೋಗ್ಯ ಸೇವೆಯಂತೂ ಬಹುದೊಡ್ಡ ಸಮಸ್ಯೆ. ದಾಂಡೇಲಿ ಪ್ರದೇಶದಲ್ಲಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹದ ನಿರೀಕ್ಷೆನೂ ಈಡೇರಿಲ್ಲ. ಅವರು ಜನಪರ ಆಗೋದಿಲ್ಲ ಮತ್ತು ತನ್ನ ಪ್ರಭಾವವನ್ನ ಮೀರ್ಸೋರಿಲ್ಲ ಅನ್ನೋದು ಅವರೊಳಗಿನ ಭಂಡತನವನ್ನ ಖಂಡಿತ ಹೆಚ್ಚಿಸಿದೆ. ಈಗ ಅವರು ಕೊಟ್ಟಿರುವ ಉತ್ತರ ಅದನ್ನ ಇನ್ನೊಮ್ಮೆ ಸಾಬೀತುಪಡಿಸಿದೆ. ಉತ್ತರ ಕನ್ನಡ ಜಿಲ್ಲೆ ಇವತ್ತಿಗೂ ಎದುರಿಸ್ತಿರುವ ಹಲವು ಗಂಭೀರ ಸಮಸ್ಯೆಗಳು ದೇಶಪಾಂಡೆಯಂತಹ ಹಲವಾರು ಬಾರಿ ಇಲ್ಲಿಂದ ಗೆದ್ದು ನಿರಂತರ ಅಧಿಕಾರ ಅನುಭವಿಸ್ತಾ ಸಂಪತ್ತು ಗುಡ್ಡೆ ಹಾಕ್ತಾ ಬಂದಿರುವ ಮದವೇರಿದ ರಾಜಕಾರಣಿಗಳ ಮಹಾವೈಫಲ್ಯದ ಸಂಕೇತಗಳಂತಿವೆ. ದೇಶಪಾಂಡೆಯಂತಹ ಜನ ವಿರೋಧಿ ಆಲೋಚನೆಯ ಭಂಡ ರಾಜಕಾರಣಿಯನ್ನ ಜನ ಸಂಪೂರ್ಣವಾಗಿ ತಿರಸ್ಕರಿಸಿ ಮನೆಗೆ ಕಳಿಸದೆ ಉತ್ತರ ಕನ್ನಡ ಜಿಲ್ಲೆಯ ಜನರ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ. Congress ಗೆ, ರಾಹುಲ್ ಗಾಂಧಿಗೆ, ಸಿದ್ದರಾಮಯ್ಯ ಅವರಿಗೆ, ಅವರ ಸರ್ಕಾರದ ಗ್ಯಾರಂಟಿಗಳಿಗೆ ದೊಡ್ಡ ಕಳಂಕ ದೇಶಪಾಂಡೆಯಂತಹ ರಾಜಕಾರಣಿಗಳು. ರಾಹುಲ್ ಗಾಂಧಿ ಹೇಳುವ ಮೊಹಬ್ಬತ್ ಕಿ ದುಖಾನ್ ಆಗ್ಲಿ, ಸಾಂವಿಧಾನಿಕ ಮೌಲ್ಯಗಳಾಗ್ಲಿ, ಅದಕ್ಕೂ ಈ ದೇಶಪಾಂಡೆಗೂ ಸಂಬಂಧವೇ ಇಲ್ಲ. ಬರೀ ಅಧಿಕಾರ ಅನುಭವಿಸ್ತಾ ವರ್ಷದಿಂದ ವರ್ಷಕ್ಕೆ ಮತ್ತಷ್ಟು ಶ್ರೀಮಂತರಾಗ್ತಾ ಕೊಬ್ತಾ ಬೆಳೆದಿರುವ ಇಂತಹ ಜನ ವಿರೋಧಿ ನಾಯಕರನ್ನ ರಾಹುಲ್ ಗಾಂಧಿ ಹಾಗೂ ಸಿದ್ದರಾಮಯ್ಯ ಮೊದಲು ಪಕ್ಷದಿಂದ ಕಿತ್ತು ಬಿಸಾಡಬೇಕಾಗಿದೆ. ಜನರ ಬಗ್ಗೆ ಘೋರ ತಿರಸ್ಕಾರ ಇರುವ ರಾಜಕಾರಣಿ ಮಾತ್ರ ದೇಶಪಾಂಡೆ ಮಾತಾಡಿದ ಹಾಗೆ ಮಾತಾಡಬಲ್ಲ. ಅದಕ್ಕಿರುವ ಏಕೈಕ ಮದ್ದು ಸೋಲಿಸಿ ಮನೆಗೆ ಕಳಿಸುವ ಶಿಕ್ಷೆ. ಬೇರೆ ಯಾವುದರಿಂದಲೂ ಇಂತಹ ಅಹಂಕಾರಿ ವೃದ್ಧ ರಾಜಕಾರಣಿಗಳು ಪಾಠ ಕಲಿಯಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.